ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಂಜೆ ಬಂಧುಗಳೇ, ಕರ್ನಾಟಕ ರಾಜ್ಯನ ಪಡಿಬೇಕು ಅಂತ ಅನೇಕ ಅವಿಸ್ಮರಣೀಯವಾದಂತಹ
ಕಾರ್ಯಕ್ರಮದಲ್ಲಿ.
ಸರ್ ಸರ್ ಈ ಕಡೆ.
ಗಳಿಗೆ ವಿಶೇಷ ಸವಲತ್ತಿನ ಮೂಲಕ ಇಡೀ ದೇಶಕ್ಕೆ ಮಾದರಿಯಾಗಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಅತ್ಯಂತ ಪ್ರೀತಿಪೂರ್ವಕವಾಗಿ ಎಲ್ಲ ಕ್ರೀಡಾಪಟುಗಳ ಪರವಾಗಿ ಅವರಿಗೆ ಗೌರವಾರ್ಪಣೆಯನ್ನ ಮಾಡಲಾಗ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದೇ ರೀತಿ ಕ್ರೀಡಾ ಕ್ಷೇತ್ರವನ್ನ ಬೆಂಬಲಿಸಲಿ. ಕ್ರೀಡಾ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರ ಏಕಲವ್ಯ ಜೀವಮಾನ ಸಾಧನೆ ಕರ್ನಾಟಕ ಕ್ರೀಡಾ ರತ್ನ ಹಾಗೂ ಎರಡು ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ಕ್ರೀಡಾ ಪೋಷಕ ಪ್ರಶಸ್ತಿ ಪ್ರದಾನ ಸಮಾರಂಭದ ಉದ್ಘಾಟನೆ. ಕುಟುಂಬದ ಸದಸ್ಯರು ಯಾರು ಚಪ್ಪಾಳೆ ಹೊಡೆದ ಕೇಳಿಸ್ತಿಲ್ಲ, ಕೇವಲ ಕ್ರೀಡಾಪಟುಗಳು ಮಾತ್ರ ಚಪ್ಪಾಳೆ ಹೊಡೆದು ನಾವು ನೋಡಿದ್ವಿ. No, I am wrong. All of you, please give a huge round of applause. The Honorable Chief Minister ನಮಗಾಗಿ ಇಲ್ಲಿಗೆ ಆಗಮಿಸಿದ್ದಾರೆ.
ಈಗಾಗಲೇ ನಾವು ಕೇಳಿದ್ವಿ ಈ ಕ್ರೀಡಾ ಪ್ರಶಸ್ತಿಯ ಸಾಧನೆ ಎಷ್ಟಿದೆ ಅಂತ ಹೇಳಿ. ಯಾಕಂದ್ರೆ ಎಷ್ಟು ಜನಕ್ಕೆ ಈ ಒಂದು ಅವಾರ್ಡ್ ಅನ್ನ ಕೊಡ್ತಾ ಇದ್ದೀವಿ ಅನ್ನೋದು. ಏಕಲವ್ಯ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲು, ಹಾಗೆಯೇ ಏಕಲವ್ಯ ಪ್ರಶಸ್ತಿ ಇಪ್ಪತ್ತ್ ಮೂರನೇ ಸಾಲು, ಜೀವಮಾನ ಸಾಧನೆ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲು.
Understand that because of uh, the paucity of time, ಕೆಲವೇ ಕೆಲವು ಅಂಶಗಳನ್ನು ಮಾತ್ರ ನಾವು ಮೆನ್ಷನ್ ಮಾಡಿದ್ದೀವಿ. Ladies and gentlemen, boys and girls, a huge round of applause for the ಸಾಧನಾ ಸಂಚಿಕೆ.
ಐವತ್ನಾಲ್ಕು ಜನ ಸಾಧಕರ ಸಂಪೂರ್ಣ ಮಾಹಿತಿ ಈ ಒಂದು ಸಾಧನಾ ಸಂಚಿಕೆಯಲ್ಲಿದೆ. ಈ ಏಕಲವ್ಯ ಪ್ರಶಸ್ತಿಯನ್ನ ಪಡೆದುಕೊಂಡಂತಹ ಎಲ್ಲ ಕ್ರೀಡಾಪಟುಗಳ ಮಾಹಿತಿಯನ್ನ, ಅವರ ಸಾಧನೆ, ರಾಷ್ಟ್ರೀಯ ಸಾಧನೆ, ಅಂತಾರಾಷ್ಟ್ರೀಯ ಸಾಧನೆ, ಸಮಸ್ತ ಒಂದು ಎಲ್ಲವೂ ಕೂಡ ಇನ್ಫಾರ್ಮೇಶನ್ ಮಾಹಿತಿ ಏನಿದೆ ಅದೆಲ್ಲವೂ ಕೂಡ ಈ ಒಂದು ಸಂಚಿಕೆಯಲ್ಲಿದೆ. ಈ ಸಂಚಿಕೆಯನ್ನ ನೋಡಿದ್ರೆ ಯಾವ ಪ್ರಶಸ್ತಿ ಯಾರಿಗೆ ಲಭಿಸಿದೆ, ಅವರ ಸಾಧನೆ ಸಂಚಿಕೆಯಲ್ಲಿ ನಿಮ್ಮ ಮುಂದೆ.
ಜೈಂಟ್ ಸ್ಕ್ರೀನ್ ಅಲ್ಲಿ ನೀವು ನೋಡ್ತಾ ಇರಬಹುದು, ವಿವಿಧ ಪ್ರಶಸ್ತಿಗಳ ಕಿರು ಪರಿಚಯವನ್ನು ಸಹ ಮಾಡಿಕೊಡ್ತಾರೆ.
ಕೊಂಡಿದ್ದಾರೆ.
ಮಂಜುನಾಥ್ ಅವರು ಸಹ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಹತ್ತೊಂಬತ್ತನೇ Asian Games two thousand twenty two ಚೈನಾದಲ್ಲಿ ಬೆಳ್ಳಿ, ಹಾಗೆಯೇ badminton Asia team championship Malaysia February ಹದಿನೈದರಿಂದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾಗವಹಿಸಿದ್ದಾರೆ. ಮೂವತ್ತಾರನೇ ರಾಷ್ಟ್ರೀಯ ಕ್ರೀಡಾಕೂಟ ಗುಜರಾತ್ನಲ್ಲಿ ಬೆಳ್ಳಿ ಪದಕ ಪಡೆದಿದ್ದಾರೆ. ಮಿಥುನ್ ಅವರ ನಂತರ
ಪ್ರದ್ಯುಮೇಶ್ ತೋಮರ್ ಬಾಸ್ಕೆಟ್ಬಾಲ್ ವಿಭಾಗದಲ್ಲಿ ರಾಷ್ಟ್ರ ಮಟ್ಟದ ಸಾಧನೆಯನ್ನ ನೋಡೋದಾದ್ರೆ ಮೂವತ್ತಾರನೇ ರಾಷ್ಟ್ರೀಯ ಕ್ರೀಡಾಕೂಟ ಗುಜರಾತ್ ನಲ್ಲಿ ನಡೆದಿದೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಅಕ್ಟೋಬರ್ ಹನ್ನೆರಡರವರೆಗೆ ನಡೆದ ನಡೆದಿರುವಂತಹ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದ ಆ, ಸಾಧನೆಯನ್ನ ನೋಡೋದಾದ್ರೆ FIBA under eighteen Asian Championship Thailand August ಐದರಿಂದ ಹನ್ನೊಂದು, ಇನ್ನು ಫಿಬಾ ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಂಡೋನೇಷ್ಯಾದಲ್ಲಿ ಭಾಗವಹಿಸಿದ್ದಾರೆ.
ಸ್ವಲ್ಪ ಲೆಫ್ಟ್ ಸರ್, ಸರ್ ಈ ಕಡೆ ಸರ್, ಸ್ವಲ್ಪ ಈ ಕಡೆ ಸರ್, ಈ ಕಡೆ ಸರ್.
ಮುಂದಿನ ಪ್ರಶಸ್ತಿ ಪುರಸ್ಕೃತರನ್ನ ನೋಡೋದಾದ್ರೆ ಸಂಪತ್ ವಿ ಪಾಸ್ವೆಲ್, ಸೈಕ್ಲಿಂಗ್ ವಿಭಾಗ.
ಎಪ್ಪತ್ತೆರಡನೇ ಸೀನಿಯರ್, ನಲವತ್ತೊಂಬತ್ತನೇ ಜೂನಿಯರ್, ಹಾಗೆಯೇ ಸೈಕ್ಲಿಂಗ್ ಅವರಿಗೆ ಸಂಪತ್ ವಿ ಭಾಸ್ಕರ್ ಸೈಕ್ಲಿಂಗ್ನಲ್ಲಿ ಅಭೂತಪೂರ್ವ ಸಾಧನೆ.
ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಏಕಲವ್ಯ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಂತಹ ಎಲ್ಲ ಸಾಧಕರಿಗೂ ಕೂಡ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ಉತ್ಸಾಹದ ಚಪ್ಪಾಳೆ ಬರಲಿ ಎಂಟು ಜನ ಏಕಲವ್ಯ ಪ್ರಶಸ್ತಿ ಪುರಸ್ಕೃತರಿಗೆ.
ಮೂವತ್ತಾರನೇ ರಾಷ್ಟ್ರೀಯ ಕ್ರೀಡಾಕೂಟ ಗುಜರಾತ್ ಕಂಚು. ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್. ಮುಂದಿನ ಪ್ರಶಸ್ತಿ
ಇದು here, here, ಇದು here, ಇದು here, this side.
It's time now to call the
ಇಪ್ಪತ್ತೆರಡನೇ ಸಾಲಿನ ವಿಜೇತರು.
ಮೊಟ್ಟ ಮೊದಲನೇದಾಗಿ Rakshita R, para athletics. Para athletics ನಲ್ಲಿ ಇತ್ತೀಚಿನ ದಿನಗಳಲ್ಲಿ ಭಾರತ ಅಭೂತಪೂರ್ವ ಸಾಧನೆಯನ್ನು ಮಾಡಿದೆ. ಈ ಹಿನ್ನೆಲೆಯಲ್ಲಿ ರಕ್ಷಿತಾ ಆರ್ ಅವರ ಸಾಧನೆ ಅಭೂತಪೂರ್ವವಾಗಿದೆ. ನಾಡಿನ ಸಮಸ್ತ ಜನತೆಯ ಪರವಾಗಿ para athletics Rakshita R, congratulation.
Ningappa Prakash Geninnavar ಕುಸ್ತಿ ವಿಭಾಗದಲ್ಲಿ ಈ ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಕಂಗ್ರಾಚುಲೇಷನ್ಸ್ ನಿಂಗಪ್ಪ ಪ್ರಕಾಶ್ ಗೇಣಿನವರ್.
ಅವರ ನಂತರ ಪ್ರಬಲಿಕಾ ವಿನು ಸಿಂಗ್, ಟೈಕ್ವಾಂಡೋನಲ್ಲಿ ಇವರು ಅತ್ಯುತ್ತಮವಾಗಿ.
Rajendra, Ridhima Veerendra Kumar, Manikandar K, L M Manoj.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಸಾರಿಗೆ ಸಚಿವರಾದಂಥ ಶ್ರೀ ರಾಮಲಿಂಗಾರೆಡ್ಡಿಯವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀ ರಿಜ್ವಾನ್ ಅರ್ಷದ್ ಅವರೇ, ಕರ್ನಾಟಕ ಒಲಿಂಪಿಕ್ ಸಂಸ್ಥೆಯ ಅಧ್ಯಕ್ಷರು ಮತ್ತು ಮೇಲ್ಮನೆಯ ಸದಸ್ಯರು ಆದಂಥ ಶ್ರೀ ಗೋವಿಂದರಾಜು ಅವರೇ, ನನ್ನ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಜೀರ್ ಅಹಮದ್ ಅವರೇ, ಕರ್ನಾಟಕ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾದಂಥ ಶ್ರೀ ಅರುಣ್ ಮಾಚಯ್ಯ ಅವರೇ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನವೀನ್ ರಾಜ್ ಸಿಂಗ್ ಅವರೇ, ಕ್ರೀಡಾ ಇಲಾಖೆಯ ಆಯುಕ್ತರಾದಂಥ ಶ್ರೀ ಚೇತನ್ ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಕ್ರೀಡಾಪಟುಗಳೇ, ಇತರ ಎಲ್ಲ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಮಿತ್ರರೇ, ಇವತ್ತು ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನ ಏಕಲವ್ಯ ಪ್ರಶಸ್ತಿ, ಜೀವಮಾನ ಸಾಧನೆ ಪ್ರಶಸ್ತಿ, ಕರ್ನಾಟಕ ಕ್ರೀಡಾ ರತ್ನ ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಕರ್ನಾಟಕ ಕ್ರೀಡಾ ಪೋಷಕ ಪ್ರಶಸ್ತಿ ಸಮಾರಂಭ ನಡೀತಾ ಇದೆ. ಈ ಸಮಾರಂಭವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಎಲ್ಲ ಪ್ರಶಸ್ತಿ ಪುರಸ್ಕೃತರು ಅವರೆಲ್ಲರಿಗೂ ಕೂಡ ಹಾರ್ದಿಕವಾದಂಥ ಶುಭಾಶಯ ಮತ್ತು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಏಕಲವ್ಯ ಪ್ರಶಸ್ತಿ ಸುಮಾರು ಮೂವತ್ತು ಜನರಿಗೆ ಕೊಡ್ತಾ ಇದ್ದೀವಿ. ಮೂವತ್ತು ಜನರಿಗೆ ಅಂದರೆ ಎರಡು ವರ್ಷದ ಸೇರಿ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಹದಿನೈದು ಜನ, ಇಪ್ಪತ್ತ್ಮೂರಕ್ಕೆ ಹದಿನೈದು ಜನ, ಒಟ್ಟು ಮೂವತ್ತು ಜನರಿಗೆ ಏಕಲವ್ಯ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಎರಡು ವರ್ಷಗಳ. ಇದಕ್ಕೆ ಏಕಲವ್ಯನ ಪ್ರತಿಮೆ ಕೂಡ ಇರ್ತದೆ, ಪ್ರಮಾಣ ಪತ್ರ ಇರ್ತದೆ, ನಾಲ್ಕು ಲಕ್ಷ ರೂಪಾಯಿಗಳು ನಗದು ಪುರಸ್ಕಾರ ಕೂಡ ಇರ್ತದೆ.
ಇದನ್ನು ಹೆಚ್ಚು ಮಾಡಿದ್ದು ನಾನೇ. ಎರಡು ಸಾವಿರದ ಹದಿನೈದು. ಮುಂದಿನ ವರ್ಷದಿಂದ ಆಯಾಯ ವರ್ಷನೇ ಏಕಲವ್ಯ ಪ್ರಶಸ್ತಿಯನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ನಾನು ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಯಾಕೆಂದರೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಈ ಎರಡು ವರ್ಷದ ಅವಧಿ ಹಳೆಯದಾಗ್ಬಿಟ್ಟದೆ. ಕ್ರೀಡಾಪಟುಗಳು ನಿವೃತ್ತಿ ಆಗ್ಬಿಟ್ಟಿದ್ರು ಆಗಿರ್ಬೋದು ಅನ್ನೋ ಕಾಣಿಸುತ್ತೆ, ಯಾರೂ ಆಗಿರ್ಲಿಕ್ಕಿಲ್ಲ ಅಲ್ಲ. ಅದಕ್ಕೋಸ್ಕರ ಆಯಾಯ ವರ್ಷನೇ ಏಕಲವ್ಯ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಜೊತೆಗೆ ರಾಜ್ಯಕ್ಕೆ ಕೀರ್ತಿ ತಂದ ಹೆಮ್ಮೆಯ ಕ್ರೀಡಾಪಟುಗಳನ್ನು ರೂಪಿಸಿದಂಥ ತರಬೇತುದಾರರಿಗೆ ಕೂಡ ಎರಡು ಸಾವಿರದ ಇಪ್ಪತ್ತ ಎರಡು ಮತ್ತು ಇಪ್ಪತ್ತ್ಮೂರರ ಸಾಧನಾ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ಜೀವಮಾನ ಸಾಧನೆ ಪ್ರಶಸ್ತಿ ಅಂತೇಳಿ ಕರಿತೀವಿ. ಜೀವಮಾನ ಸಾಧನೆ ಯಾಕಂತೇಳಿದ್ರೆ ಒಬ್ಬ ಕ್ರೀಡಾಪಟು ಉತ್ತಮವಾದಂಥ ಕ್ರೀಡಾಪಟು ಆಗಬೇಕಾದ್ರೆ ತರ ತರಬೇತುದಾರರು ಭಾಳ ಮುಖ್ಯ. ಅವ್ರಿಗೂ ಕೂಡ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅವರಿಗೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಐದು ಜನ, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾಲ್ಕು ಜನ ತರಬೇತುದಾರರಿಗೆ ತರ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ನೆನಪಿನ ಕಾಣಿಕೆ ಮತ್ತು ಪ್ರಮಾಣ ಪತ್ರ ಕೂಡ ಇರ್ತದೆ. ಮೂರು ಲಕ್ಷ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ ತರಬೇತುದಾರರಿಗೆ. ಮತ್ತು ಗ್ರಾಮೀಣ ಮತ್ತು ಪಾರಂಪರಿಕ ಕ್ರೀಡೆಗಳ ಸಾಧಕ ಕ್ರೀಡಾಪಟುಗಳನ್ನು ಗುರುತಿಸಿ ಅವರನ್ನು ಗೌರವಿಸಲು ಕ್ರೀಡಾ ರತ್ನ ಪ್ರಶಸ್ತಿಗಳನ್ನು ಕ್ರೀಡಾ ರತ್ನ ಪ್ರಶಸ್ತಿಗಳನ್ನು ನೀಡಲಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಒಂಬತ್ತು ಕ್ರೀಡಾಪಟುಗಳಿಗೆ, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಆರು ಕ್ರೀಡಾಪಟುಗಳಿಗೆ, ಒಟ್ಟು ಹದಿನೈದು ಕ್ರೀಡಾಪಟುಗಳಿಗೆ ಈ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ. ಕ್ರೀಡಾ ರತ್ನ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ. ಇದಕ್ಕೆ ನಗದು ಎರಡು ಲಕ್ಷ ರೂಪಾಯಿಗಳಿರ್ತದೆ.
ಆಮೇಲೆ ರಾಜ್ಯದಲ್ಲಿ ಕ್ರೀಡೆಯ ಅಭಿವೃದ್ಧಿಗಾಗಿ ಗಣನೀಯ ಕೊಡುಗೆಯನ್ನು ನೀಡಿದ ಖಾಸಗಿ ಕ್ಷೇತ್ರದ ಸಂಸ್ಥೆಗಳನ್ನು ಗುರುತಿಸಿ ಗೌರವಿಸಲು ಕರ್ನಾಟಕ ಕ್ರೀಡಾ ಪೋಷಕ ಪ್ರಶಸ್ತಿಯನ್ನು, ಕರ್ನಾಟಕ ಕ್ರೀಡಾ ಪೋಷಕ ಪ್ರಶಸ್ತಿಯನ್ನು ಕೂಡ ಕೊಡ್ತಾ ಇದ್ದೀವಿ. ಆಮೇಲೆ ಕರ್ನಾಟಕ ಸರ್ಕಾರ ಕ್ರೀಡಾಪಟುಗಳಿಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇವರನ್ನು ಪ್ರೋತ್ಸಾಹಿಸಲಿಕ್ಕೋಸ್ಕರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ನಾನು ಘೋಷಣೆ ಮಾಡಿದೆ, ಇಲ್ಲೇ ಈ ವೇದಿಕೆಯಲ್ಲಿ ಘೋಷಣೆ ಮಾಡಿದ್ದೆ. ನಾವು ಒಲಿಂಪಿಕ್ನಲ್ಲಿ ಯಾರು ಚಿನ್ನ ಗೆಲ್ತಾರೆ ಅವರಿಗೆ ಆರು ಕೋಟಿನ ಆರು ಕೋಟಿ ರೂಪಾಯಿ ಕೊಡ್ತೇನೆ ಅಂತಕ್ಕಂಥ ಘೋಷಣೆಯನ್ನು ಮಾಡಿದ್ದೀವಿ. ಚಿನ್ನ ಗೆದ್ದರೆ ಆರು ಕೋಟಿ ರೂಪಾಯಿ ಸರ್ಕಾರದಿಂದ ಕೊಡ್ತೇನೆ, ಜೊತೆಗೆ ಉದ್ಯೋಗನೂ ಕೂಡ ಕೊಡ್ತೀವಿ ಸರ್ಕಾರ. ಕ್ಲಾಸ್ ಒನ್ ಕ್ಲಾಸ್ ಟೂನಲ್ಲಿ ಉದ್ಯೋಗವನ್ನು ಕೂಡ ಕೊಡ್ತೀವಿ. ಬೆಳ್ಳಿ ಗೆದ್ರೆ ಬೆಳ್ಳಿ ಗೆದ್ರೆ ನಾಲ್ಕು ಕೋಟಿ ರೂಪಾಯಿಗಳು, ಕಂಚು ಗೆದ್ರೆ ಎರಡು ಕೋಟಿ ರೂಪಾಯಿಗಳು, ಆ ಮೂರು ಕೋಟಿ ಮೂರು ಕೋಟಿ ಕಂಚು ಗೆದ್ರೆ ಮೂರು ಕೋಟಿ, ಚಿನ್ನ ಗೆದ್ರೆ ಆರು ಕೋಟಿ, ಬೆಳ್ಳಿ ಗೆದ್ರೆ ನಾಲ್ಕು ಕೋಟಿ, ಕಂಚು ಗೆದ್ರೆ ಮೂರು ಕೋಟಿ. ಗೆಲ್ಲಕ್ಕೆ ಪ್ರಯತ್ನ ಮಾಡಿ. ಈಗಿನಿಂದ ಗುರಿ ಇಟ್ಕೊಂಡು ಶ್ರಮ ಪಟ್ಟರೆ ಗೆಲ್ಲೋದು ಕಷ್ಟ ಏನಿಲ್ಲ. ಸಣ್ಣ ಸಣ್ಣ ದೇಶಗಳೆಲ್ಲ ಗೆಲ್ಲುವಾಗ ನಮ್ಮ ಭಾರತ ದೇಶದಂತ ಗೆಲ್ಲಕ್ಕಾಗಲ್ವಾ? ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ. ಒಂದು ಕೋಟಿನೂ ಇಲ್ಲೇ ಇರ್ತಕ್ಕಂಥ ದೇಶಗಳೆಲ್ಲ ಗೆಲ್ತವೆ, ಚಿನ್ನ ಗೆಲ್ತವೆ. ನಾವು ಗೆಲ್ಲಕ್ಕಾಗಲ್ವಾ? ಅದರಿಂದ ಗೆಲ್ಲಲಿಕ್ಕೆ ಸಾಧ್ಯತೆ ಇದೆ, ಪ್ರಯತ್ನ ಮಾಡಿ ಅಂತ ಹೇಳಿ ನಾನು ಅವ್ರಿಗೆ ಬೆಂಬಲ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಆಮೇಲೆ ಯಾರು ಒಲಿಂಪಿಕ್ನಲ್ಲಿ ಈಗ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೆ ಲಾಸ್ ಏಂಜಲೀಸ್ನಲ್ಲಿ ಒಲಿಂಪಿಕ್ ಕ್ರೀಡೆ ನಡೀತದೆ. ಅವ್ರಿಗೆ ತರಬೇತಿ ಅರುವತ್ತು ಜನ ಸೆಲೆಕ್ಟ್ ಮಾಡಿದ್ದೀವಿ. ಪ್ರತಿ ವರ್ಷ ಹತ್ತು ಲಕ್ಷ ರೂಪಾಯಿಗಳನ್ನು ತರಬೇತಿ ಮಾಡುವಾಗಲೇ ಕೊಡ್ತೀವಿ.
ಒಳ್ಳೆ ತರಬೇತಿ ಸಿಕ್ಕಿದ್ರೆ, ಒಳ್ಳೆ ತರಬೇತುದಾರರು ದೊರಕಿದ್ರೆ, ಅದಕ್ಕೆ ಬೇಕಾದಂಥ ಸೌಲಭ್ಯಗಳಿದ್ದರೆ ಒಲಿಂಪಿಕ್ನಲ್ಲಿ ಚಿನ್ನ ಗೆಲ್ಲೋದೇನು ಕಷ್ಟ ಏನಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು, ಅಲ್ವಾ? ಗೆಲ್ತೀರಿ ಅಲ್ವಾ? ಕ್ರೀಡಾಪಟುಗಳು ಯೋಚನೆ ಮಾಡಬೇಕು. ಆಮೇಲೆ ಎಲ್ಲ ಕ್ರೀಡೆಗಳಲ್ಲೂ ಭಾಗವಹಿಸ್ತಕ್ಕಂಥದ್ದನ್ನು ಕಲ್ತ್ಕೊಳ್ಬೇಡಿ. ಈಗ ನಂತರ ಆಗ್ಬಿಡ್ತದೆ, ಕಷ್ಟ ಆಗ್ಬಿಡ್ತದೆ. ನಾನು ಎಲ್ಲ ಕ್ರೀಡೆಗಳಲ್ಲೂ ಭಾಗವಹಿಸ್ತಿದ್ದೆ, ಯಾವುದರಲ್ಲೂ ಕೂಡ ನನಗೆ ಉನ್ನತವಾದಂಥ ಮಟ್ಟಕ್ಕೆ ಹೋಗಲೇ ಇಲ್ಲ. ನಾನು ಸ್ವಲ್ಪ ಜಗಳಗಂಟ ಹೈಸ್ಕೂಲ್ನಲ್ಲಿ ಓದುವಾಗ, ಆಮೇಲೆ ಪಿ ಯು ಸಿ ಬಂದಮೇಲೆ ಹೋಗಲೇ ಇಲ್ಲ ಈ ಕಡೆಗೆ, sports ಹೋಗಲಿಲ್ಲ. ಜಗಳಗಂಟ ಹಾಗಾಗಿ ಎಲ್ಲ ಗೇಮ್ಗಳಲ್ಲೂ ಭಾಗವಹಿಸ್ತಾ ಇದ್ದೆ, ಒಂದರಲ್ಲೂ ಕೂಡ ಉತ್ತಮ ಕ್ರೀಡಾಪಟು ಆಗಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಅದಕ್ಕೆ ನೀವು ಹಂಗಾಗಬೇಡಿ. ಯಾವುದಾದ್ರು ಒಂದು ಕ್ರೀಡೆನ ಇಟ್ಕೊಂಡು ಆ ಕ್ರೀಡೆಯಲ್ಲಿ ಸಂಪೂರ್ಣವಾಗಿ ತರಬೇತಿ, ಏಕಾಗ್ರತೆ ಮಾಡಿ ಗುರಿ ಇಟ್ಕೊಂಡು ಮಾಡ್ತಕ್ಕಂಥದ್ದನ್ನು ಪ್ರಯತ್ನ ಮಾಡಿದ್ರೆ ಆಗಲಿಕ್ಕೆ ಸಾಧ್ಯ ಇದೆ. ನಮ್ಮ ಸರ್ಕಾರ ನೀವು ಎತ್ತರಕ್ಕೆ ಹೋದರೆ ಎಲ್ಲ ರೀತಿಯ ಸಹಕಾರವನ್ನು ಸಹಕಾರವನ್ನು ಸಹಾಯವನ್ನು ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಾವು ಕೊಡ್ತಾ ಇದ್ದೀವಿ. ಒಲಿಂಪಿಕ್ಸ್ನಲ್ಲಿ ಕ್ರೀ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದ್ರೆ, ಮತ್ತು ಏಷ್ಯನ್ ಗೇಮ್ಸ್ನಲ್ಲಿ ಭಾಗವಹಿಸಿದ್ರೆ, ಕಾಮನ್ವೆಲ್ತ್ನಲ್ಲಿ ಭಾಗವಹಿಸಿದ್ರೆ ಅವ್ರಿಗೆಲ್ಲ ಪ್ರಶಸ್ತಿಗಳನ್ನು ಕೊಡ್ತೀವಿ. ಪ್ರಸ್ ಗೆದ್ದವ್ರಿಗೆ, ಸೋತವ್ರಿಗಿಲ್ಲ, ಗೆದ್ದವ್ರಿಗೆ ಕೊಡ್ತೀವಿ. ಕ್ಯಾಶ್ ಕ್ಯಾಶ್ ಇನ್ಸೆಂಟಿವ್ ಕೊಡ್ತಾ ಇದ್ದೀವಿ. ಸೊ ಅದರಿಂದ ಪ್ರಯತ್ನ ಮಾಡಿ. ನಮ್ಮಲ್ಲಿ ಕರ್ನಾಟಕ ಒಳ್ಳೆಯ ಕ್ರೀಡಾಪಟುಗಳನ್ನು ಇಲ್ಲಿವರೆಗೆ ರೂಪಿಸಿದೆ. ಒಲಿಂಪಿಕ್ಸ್ನಲ್ಲೂ ಕೂಡ ಸಾಧನೆ ಮಾಡಿದಂಥವ್ರು ಇದ್ದಾರೆ. ಹಾಕಿ ಅಂತ ಗೇಮ್ಸ್ನಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಗೆದ್ದಂಥವ್ರು ಇದ್ದಾರೆ. ಸೊ ಅದರಿಂದ ಅಥ್ಲೆಟಿಕ್ಸ್ನಲ್ಲೂ ಕೂಡ ಭಾಗವಹಿಸಿ ಗೆಲ್ತಕ್ಕಂಥ ಕೆಲಸವನ್ನು ಮಾಡಿ. ನಾವು ಹುದ್ದೆ ಕೊಡಲಿಕ್ಕೆ ಮತ್ತು ಕ್ಯಾಶ್ ಪ್ರೈಸ್ ಕೊಡಲಿಕ್ಕೆ ತಯಾರಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲ ಪ್ರಶಸ್ತಿ ಪುರಸ್ಕೃತರು, ಏಕಲವ್ಯ, ಕರ್ನಾಟಕ ರತ್ನ, ಆಮೇಲೆ ರತ್ನ ಪ್ರಶಸ್ತಿ, ಆಮೇಲೆ ತರಬೇತುದಾರರಿಗೆ ಪ್ರಶಸ್ತಿ, ಆಮೇಲೆ ಸಂಸ್ಥೆಗೆ ಪ್ರಶಸ್ತಿ, ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ರಾಜ್ಯ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನು ಹೇಳಿ, ಅವ್ರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ. ಏಕಲವ್ಯ ನಿಮ್ಗೆ ಗೊತ್ತೇ ಕತೆ ಗೊತ್ತಲ್ಲ ನಿಮಗೆ? ಹಾಂ, ಕ್ರೀಡಾಪಟುಗಳಿಗೆಲ್ಲ ಗೊತ್ತಿದೆಯಲ್ಲ ಏಕಲವ್ಯ ಅಂತ. ಯಾಕೆ ಏಕಲವ್ಯ ಪ್ರಶಸ್ತಿ ಕೊಡ್ತೀವಿ ಅಂತೇಳಿ ಮಾಡ್ತಾ ಅಂತಂದರೆ, ಏಕಲವ್ಯ ಗುರು ಇಲ್ಲದೇ ಎತ್ತರಕ್ಕೆ ಬೆಳೆದಿದ್ರು. ಏಕಲವ್ಯ ದ್ರೋಣಾಚಾರ್ಯರು ಅವ್ರಿಗೆ ಅರ್ಜುನ್ಗೆ ಧಕ್ಕೆ ಆಗ್ತದೆ ಅಂತೇಳಿ ಅವ್ರಿಗೆ ತರಬೇತಿಗೆ ಒಪ್ಕೊಳ್ಳಲ್ಲ. ಆದರೂ ಕೂಡ ಆ ಗುರುವಿನ ಪ್ರತಿಮೆ ಮಾಡ್ಕೊಂಡು ಅಲ್ಲಿ ಪ್ರಾಕ್ಟೀಸ್ ಮಾಡಿ ಮೇಲಕ್ಕೆ ಬರ್ತಾರೆ. ಅವರು ಅರ್ಜುನಿಗಿಂತೂ ಮೀರಿ ಹೋಗ್ತಾನೆ, ಅದಕ್ಕೋಸ್ಕರ ಬೆರಳು ಕತ್ತರಿಸ್ಬಿಡೋದು. ಅದಕ್ಕೆ ಏಕಲವ್ಯ ಬೆರಳು ಕತ್ತರಿಸ್ಬಿಡ್ತಾರಲ್ಲ, ಹೆಬ್ಬೆರಳನ್ನೇ ಬಿಲ್ಲು ವಿದ್ಯೆ ಇದೆಯಲ್ಲ, ಆ ಬಿಲ್ಲು ವಿದ್ಯೆಯಲ್ಲಿ ಹೆಬ್ಬೆರಳು ಭಾಳ ಮುಖ್ಯ, ಅದಕ್ಕೋಸ್ಕರ ಹೆಬ್ಬೆರಳನ್ನೇ ಕತ್ತರಿಸ್ಬಿಡ್ತಾನೆ ಅಲ್ಲಿ. ಗುರುಗಳೇ, ನಿಮ್ಗೆ ಏನು ಕಾಣಿಕೆ ಬೇಕು ಅಂತ ಕೇಳಿದಾಗ ದ್ರೋಣಾಚಾರ್ಯರು ನನಗೆ ಹೆಬ್ಬೆರಳು ಕೊಡಪ್ಪ, ನನಗೆ ಬಲಗೈ ಹೆಬ್ಬೆರಳು ಕೊಡು ಅಂತ ಕೇಳ್ತಾನೆ, ಹಂಗೆ ಕತ್ತರಿಸ್ಕೊಟ್ಬಿಡ್ತಾರೆ. ನೋಡಿ, ಆ ಕಾಲದಲ್ಲೂ ಕೂಡ ಜಾತಿ ವ್ಯವಸ್ಥೆ ಇತ್ತು, ಶೂದ್ರ ವ್ಯವಸ್ಥೆ ಇತ್ತು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಅರ್ಜುನ ರಾಜ್ಕುಮಾರ, ಇವನು ಬೇಡ್ರವನು ಏಕಲವ್ಯ. ನೋಡಿ, ಈ ಬೇಡ್ರವನು ಅನ್ನೋ ಕಾರಣಕ್ಕೋಸ್ಕರ ಈಗ ನಾವು ಎಸ್ ಟಿ ಅಂತೀವಲ್ಲ, ವಾಲ್ಮೀಕಿ ಸೇರಿರ್ತಾರಲ್ಲ, ಆ ಜಾತಿ ಸೇರಿದವರು, ವಾಲ್ಮೀಕಿ ಜಾತಿ ಸೇರಿದವರು. ಸೊ ಅವನಿಗೆ ಅದಕ್ಕೋಸ್ಕರ ಏಕಲವ್ಯ ಪ್ರಶಸ್ತಿ ಅಂತ ಕರೆಯೋದು. ಸೊ ನೀವು ಅದಕ್ಕೆ ನೀವು ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಏಕಲವ್ಯ ಪ್ರಶಸ್ತಿಯನ್ನು ನಾವು ಇಟ್ಟಿದ್ದೇವೆ. ಈ ಏಕಲವ್ಯ ಪ್ರಶಸ್ತಿ ಹದಿನೈದು ಜನರಿಗೆ ಕೊಡ್ತಾ ಇದ್ದೀವಿ ಇವತ್ತು. ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಮೂವತ್ತು ಜನರಿಗೆ, ವರ್ಷಕ್ಕೆ ಹದಿನೈದು ಜನರಿಗೆ, ಮೂವತ್ತು ಜನರಿಗೆ ಕೊಡ್ತಾ ಇದ್ದೀವಿ. ಅದರಿಂದ ಎಲ್ರಿಗೂ ಕೂಡ ಶುಭವಾಗಲಿ ಮತ್ತು ಮುಂದಿನ ದಾರಿ ಸುಗಮವಾಗಲಿ ಅಂತಕ್ಕಂಥ ಹಾರೈಕೆಯನ್ನು ಮಾಡಿ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.